ನಮಸ್ಕಾರ. ಮಕ್ಕಳಿಗಾಗಿ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೆ. ಒಂದ್ಸಲ ಒಂದು ಒಂಬತ್ತು ಜನ ಬ್ರಾಹ್ಮಣರು ಕಾಶಿ ಯಾತ್ರೆಗೆ ಹೋಗ್ಬರೋ ಅಂತೇಳಿ ಹೊರಟ. ಆವಾಗ ಈಗ ನನಗೆ ಮೋಟಾರು, ರೈಲ್ವೆ, ವಿಮಾನ ಇದೆಂತ ಇಲ್ಲ, ಕಾಶಿ ಯಾತ್ರೆ ನಡ್ಕೊಂಡು ಹೋಗೋದಾಗಿತ್ತು. ಪುರ ವರ್ಷಗಟ್ಟಲೆ ಬೇಕಾಗಿತ್ತು. ಆಯ್ತಪ್ಪ ಯಾಕಂತೇಳಿ ಒಂಬತ್ತು ಜನ ಕಾಶಿ ಯಾತ್ರೆ ಮಾಡ್ಕೊಬರೋ ಬಳಿ ವಸ್ತ್ರ ಗಂಟು ಕಟ್ಕೊಂಡು ಕಾಶಿ ಯಾತ್ರೆ ಹೊರಟ. ಹೋಗ್ತಾ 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 ಇದ್ದಂತೆಯ ಸುಮಾರು ದೂರ ಹೋಗೋ ತನಕವ ಅಲ್ಲೊಂದು ಅಡವಿ ಹತ್ರ ಬಂತು. ಅಡವಿ ಹತ್ತಿರ ಹೋಗೋ ತನಕವ ಅಲ್ಲಿ ಒಂದು ನಾಲ್ಕೆಂಟು ಜನ ಯಾರೋ ಬಂದು ಬಂದ ಕಾಣ್ತು, ಎದುರಿ ಬಂದು. ಅವು ಕಳ್ಳರು ಗುಂಪು, ಕಳ್ಳರು ಕಳ್ಳತನ ಮಾಡೋರು. ದಾರಿನಾಗ ಹೋಗೋರ್ನೆಲ್ಲ ಅಡಗಟ್ಟಿ ಅವ್ರ ಕೈ ತೆರೆದಿ ದುಡ್ಡು ಬಂಗಾರ ವಗರೆ ಎಲ್ಲ ತಗೊಂಡು ದೋಚ್ಕೊಂಡು ರಾತ್ರಿ ಎಲ್ಲರೂ ಊರೊಳಗೆಲ್ಲ ಹೋಗ್ಕೊಂಡು ಕಳ್ಳತನ ಮಾಡೋದು ಇದೇ ಅವ್ರ ದಂಧೆ ಆಗಿತ್ತು. ದುಡ್ಡು ಕೊಡದವ್ರೆ ಕೊಲೆ ಮಾಡಲು ತಯಾರಿ. ಅವು ಈ ಬ್ರಾಹ್ಮಣರ ಭಟ್ರ ಕಂಡ್ಕೊಂಡು ಇವ್ರ ಕೈಲಿ ಅಂತ ಗಂಟಲ್ಲಿ ದುಡ್ಡಿದ್ದು ತಗೊಬಿಡೋಣ ಹಾಕತ್ತೆ ಒಂದು ಅಡ್ಗಟ್ಕೊಂಡು ಹೆದರ್ಸ್ದ. ಇಲ್ಲ, ನಾವು ಕಾಶಿ ಹತ್ತಿರ ಹೋಗೋರು, ನಮ್ಮ ಹತ್ರ ಏನೂ ಇಲ್ಲ, ವಸ್ತ್ರ ಬಿಟ್ಟರೆ ನಾವು ದುಡ್ಡು ಗಿಡ್ಡು ನಾವು ಏನೂ ತಗೊಂಡು ಹೋಗಲಿಲ್ಲ, ತಗೊಂಡು ಬರಲಿಲ್ಲ, ದಯವಿಟ್ಟು ಬಿಟ್ಬಿಡಿ, ನಾವು ಕಾಶಿ ಹತ್ತಿರ ಹೋಗ್ತೇವೆ ಅಂತಂದ. ಅದೆಲ್ಲ ಕತೆ ಬೇಡ, ನಿಮ್ಮ ಗಂಟು ಬಿಟ್ಟು ತೋರಿಸಿ ಯಾಕಂತೇಳಂದ. ಆಯ್ತು ಅಂತ ಇವೆಲ್ಲ ಗಂಟು ಬಿಟ್ಟು ತೋರಿಸಿದ. ಗಂಟಲ್ಲಿ ಅಂಥದ್ದು ಇಲ್ಲ, ವಸ್ತ್ರ ಬಟ್ಟೆ ಬಿಟ್ಟು ಬೇರೆ ಅಂಥದ್ದು ಇತ್ತಿಲ್ಲ. ಆಯ್ತು ಹಂಗಾರೆ ನೀವು ಯಾಕೆ ಬರೀ ಹಿಂಗೆ ಬರೀ ಹಿಂಗೆ ಹೊರಟ್ರಿ? ಅದು ಪುಣ್ಯ ಕೆಲಸ, ಕಾಶಿ ಯಾತ್ರೆ ಮಾಡಿದ್ರೆ ಮಾಡಿದ ಪಾಪ ಎಲ್ಲ ಹೋಗ್ತದೆ, ಅದಕ್ಕೆ ನಾವು ಪುಣ್ಯ ಮಾಡಬೇಕು ಯಾಕಂತೇಳಿ ಕಾಶಿ ಯಾತ್ರೆ ಹೋಗ್ತಾ ಇದ್ದೇವೆ, ವರ್ಷಗಟ್ಟಲೆ ಆಗ್ಬೋದು, ನಡ್ಕೊಂಡೇ ಹೋಗಬೇಕು ಅಂತಂದ. ಆಗ ಅವರೊಳಗೆ ಆ ಕಳ್ಳನಿಗೆ ಸ್ವಲ್ಪ ವಿಚಾರ ಬಂತು, ನಾವು ಇಲ್ಲಿವರೆಗೆ ಭಾಳಷ್ಟು ಪಾಪ ಕೆಲಸ ಮಾಡ್ಯಾವ, ಕೊಲೆ ಸುಲಿಗೆ ಏನೇನೋ ಎಲ್ಲ ಮಾಡ್ಯಾವ, ನಮಗೂ ಪಾಪ ತುಂಬಿ ಹೋಯ್ವು, ನಾವು ಸ್ವಲ್ಪ ಪಾಪ ಕಮ್ಮಿ ಮಾಡ್ಕೊಬ ಹಂಗಾರೆ ನಾವು ಬರ್ತೇವೆ ಕಾಶಿ ಯಾತ್ರೆಗೆ ಹೇಗೆ ಅಂತೇಳಂದ. ಇಲ್ಲ, ನೀವೆಲ್ಲ ಬರಬಾರ್ದು, ನಾವು ಮಾತ್ರ ಹೋಗ್ತೇವೆ, ಅದು ಭಾಳ ಕಷ್ಟ ಆಗ್ತದೆ ಮುಂದೆ ಹೋಗಬೇಕು ಅಂತ ತಂದ್ಬಿಡ. ಇಲ್ಲೇ ಕೇಳಿದ್ದೇ ಬೇಡ. ಓ, ನಾವು ಒಂಬತ್ತು ಜನ ಇದ್ದೇವೆ, ನೀವು ಒಂಬತ್ತು ಜನ, ಹದಿನೆಂಟು ಜನ ಆಯಿತು, ನಾವು ನಮ್ಗೆ ಕರ್ಕೊಂಡು ಹೋಗಿ, ಏನು ಬಂದು ನಾನು ಎದುರಿಸ್ತೇವೆ, ತ್ರಾಸಾದರೂ ಅಡ್ಡಿಲ್ಲ, ನಾವು ಸ್ವಲ್ಪ ಪಾಪ ಕಮ್ಮಿ ಮಾಡ್ಕೊಳ್ಬೇಕು, ಪಾಪ ಹೆಚ್ಚಾಗಿದೆ ಯಾಕಂತೇಳಿ ಅವು ಸಂತಿ ಹೊಂಟು ಬೇಡ. ಹಾಂ ಆಯಿತು ಅಂದರೆ ಯಾಕಂತೇಳಿ ಈ ಒಂಬತ್ತು ಜನ ಅವು ಒಂಬತ್ತು ಜನ ಹದಿನೆಂಟು ಜನ ಮುಂದೆ ಪ್ರಯಾಣಕ್ಕೆ ಮಾಡ್ತಾ ಹೋದರು. ಒಂಬತ್ತು ಜನ ಅಂತಂದರೆ ಈ ಬ ಭಟ್ರು ಒಂಬತ್ತು ಜನ ಬ್ರಾಹ್ಮಣರು ಕೆಂಪಿದ್ದು, ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಈ ಕೆಂಪು ನಂಬರ್ ಏನಿದ್ದು ಈ ಒಂಬತ್ತು ಜನ ಬ್ರಾಹ್ಮಣರು ಅಂತ ನಾವು ಇಟ್ಕೊಂಬನ. ಹಾಂ, ಇವು ಶೂದ್ರರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಈ ಒಂಬತ್ತು ಜನ ಈ ಕಳ್ಳರು, ಈ ಒಂಬತ್ತು ಜನ ಬ್ರಾಹ್ಮಣರು, ಕೂಡಿ ಒಟ್ಟು ಹದಿನೆಂಟು ಜನ ಮುಂದೆ ಹತ್ತು ಹೋದ. ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ ಒಂದು ಅಡವಿಯಲ್ಲಿ ಹೋಗೋ ಪ್ರಸಂಗ ಬಂತು. ಆವಾಗ ಅಡವಿಯಲ್ಲಿ ಹೋಗೋ ತನಕ ಒಬ್ಬ ರಾಕ್ಷಸ, ಬ್ರಹ್ಮ ರಾಕ್ಷಸ ಆಯ್ತ, ಅವು ಮನುಷ್ಯರನ್ನ ಪ್ರಾಣಿಗಳನ್ನೆಲ್ಲ ಹಿಡಿದು ಹಿಡಿದು ಒಂದು ತಿಂದುಬಿಡ್ತಿದ್ದವು. ಅವು ಅಡಕಟ್ಕೊಂಡ. ನಮ್ಮ ಮನುಷ್ಯರು ಕಂಡ್ರೆ ಭಾಳ ಖುಷಿ, ಮನುಷ್ಯರ ಮಾಸ ತಿನ್ಲಿ ಸಿಗಲೇ ಇಲ್ಲ ಆಗಿತ್ತಾಗಿ ನೀವು ಭಾಳ ಖುಷಿ ಬರ್ತಾ ಇದ್ದೀರಿ, ನಾವು ಖುಷಿ ಆಯಿತು, ನಿಮ್ಮನ್ನೆಲ್ಲ ತಿಂದು ಬಿಡ್ತೇನೆ ಯಾಕಂದ್ರೆ ಅಡ್ಕಂಡ. ಅವಾಗ ಹೆದರಿದ. ಒಬ್ಬ ಕಳ್ಳೆ ಅಂತ ಮಾಡ್ದ, ಮುಕ್ಕೊಂಡು ಹೋಗಿ ಆ ರಾಕ್ಷಸಕ್ಕೆ ಒಂದು ಹೊಡ್ತ ಹೊಡೆದೇ ಬಿಟ್ಟ. ಹೌದನಾ, ನನಗೆ ಹೊಡಿತೀರಾ ಅಂತಂದ. ಅವನು ಈ ಕುತ್ತಿಗೆ ಹಿಡಿದು ಎತ್ತಿ ಕೆಳಗೆ ಬಿಟ್ಬಿಟ್ಟ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ, ಬೇಡ ಬೇಡ ಬೇಡ, ನಾನು ಹೇಳ್ದಂಗೆ ಕೇಳ್ತೇವೆ, ಒಟ್ಟು ಬಾಟ ಭಟ್ರೆ ಹ್ಯಾಂಗಾರು ರಾಜೀನಾಮೆ ಮಾಡಿ ಹಾಕಿ, ನಾವು ಅಷ್ಟು ತಿನ್ಬಿಡ್ತಾರಂತ ಇವ, ನಮ್ಮ ಹತ್ರ ಇದನ್ನು ಎದುರಿಸ್ಲಿಕ್ಕಾಗೋದಲ್ಲ ಅಂತಂದ. ಆವಾಗ ಅಂತಂದ ಭಟ್ರೆ, ಹಂಗಾರೆ ಒಂದು ವಿಚಾರ ಮಾಡುವ, ನಾವು ಮಾತಾಡ್ತೇನೆ ಅವನ ಕತ್ರೆ ಹೇಗೆ ಮಾತಾಡಿ ರಾಕ್ಷಸನ ಕೈಲಿ ನಾವು ಹದಿನೆಂಟು ಜನ ಇದ್ದೇವೆ, ಒಂದು ರಾಜಿ ಪಂಚಾಯತ್ಗೆ ಮಾಡುವ, ಒಂಬತ್ತು ಜನ ನೀರು ತಿನ್ಬಿಡು ಕೊಟ್ಬಿಡ್ತೇವೆ, ಯಾರು ಬೇಕಾದ್ರೂ ನಾವು ನಿಲ್ಲಿಸ್ತೇವೆ, ಒಂಬತ್ತು ಜನರು ಬಿಡಬೇಕು. ಅದು ಹೇಗೆ ಅಂತಂದರೆ ಒಂದರಿಂದ ಒಂಬತ್ತನೇವನ್ನ ಲೆಕ್ಕ ಮಾಡಿ, ಆ ಒಂಬತ್ತನೇ ಯಾರೇ ಬರಲಿ, ಕಳ್ಳು ಬರಲಿ ಅಥವಾ ನಾವು ಬ್ರಾಹ್ಮಣರು ಬರಲಿ, ಅವ್ರನ್ನೇ ತಿನ್ನಬೇಕು. ಎಲ್ಲಿವರಿಗೆ ಒಂಬತ್ತು ಜನ ಆಗುವಲ್ಲಿವರೆಗೆ ಕಡಿ ಮತ್ತೆ ನೀವು ಮತ್ತೆ ಹತ್ತಿನ ಜನ ಮುಟ್ಲಿಕ್ಕಿಲ್ಲ ಹೇಳಿ ಒಂದು ರಾಜಿ ಪಂಚಾಯತ್ಗೆ ಮಾಡ್ಕೊಂಡ. ಆವಾಗ ಕಳ್ಳರು ಅಡ್ಡಿಲ್ಲ ಭಟ್ರೆ, ನೀವು ಹ್ಯಾಂಗೆ ಬೇಕು ಎದುರಿಸಿ, ಅದಕ್ಕೆ ಹಂಗೆ ತಯಾರಿದ್ದೆ ಅಂತಂದ. ಆವಾಗ ಭಟ್ರು ಸರಿಯಾಗಿ ಎಲ್ಲ ರೌಂಡ ನಿಲ್ಲಿಸ್ತೇನೆ ಅಂತಂದ. ಆವಾಗ ಕಳ್ಳರ ಏ ನನ್ನ ಮತ್ತೆ ನಿಲ್ಲಿಸ್ಬೇಕು ನಾ ಫಸ್ಟಿಗೆ ಅಂತಂದ. ಹಾಂ ಆಯ್ತಪ್ಪ ಅಂತಂದ. ಕಳ್ಳ ನಿಲ್ಲಿಸ್ದ. ಹಾಂ ಹಂಗೆ
ಕಳ್ಳ ಬ್ರಾಹ್ಮಣ ಮಿಕ್ಸ್ ಇದ್ದ ಅದ, ಕಳ್ಳ ಬ್ರಾಹ್ಮಣ ಮಿಕ್ಸ್ ಆತಲ್ಲ ಎಲ್ಲವ.
ನೋಡಿ, ಎಲ್ಲ ರೌಂಡ ನಿಲ್ಲಿಸಿದ. ಕಳ್ಳರು ಇದ್ದ, ಬ್ರಾಹ್ಮಣರು ಇದ್ದ, ಇದಕ್ಕೆಲ್ಲ ಓಕೆ ಅಂದವು ಕಳ್ಳರು. ಹಾಂ ಅವಾಗ ಆಯ್ತಪ್ಪ ನೀವು ಒಂಬತ್ತರ ತಿನ್ನಪ್ಪ ಅಂತೇಳಿ ರಾಕ್ಷಸ ಹೇಳಿದ. ಅವ್ನು ನನ್ನ ಲೆಕ್ಕ ಮಾಡಬೇಕು ಅಂದ. ಯಾರು ಕಳ್ಳ, ಕಳ್ಳ ಯಜಮಾನ, ಒಂದೇ ಮತ್ತೆ ತನ್ನ ಲೆಕ್ಕ ಮಾಡಬೇಕು ಅಂದ. ಆಯ್ತು ಅಂದರೆ ಅಂತಂದ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂದು ಕಳ್ಳನ್ ತಿಂದ.
ಒಂದು ಕಳ್ಳೋದ ಒಂದು ಕಳ್ಳೋದ
ಹಾಂ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಹಾಂ ಎರಡನೇ ಕಳ್ಳ ಹೋದ.
ಮತ್ತೊಂದು ಮತ್ತೊಂದು
ಈ ಈ ಭಟ್ರು ಬೇಕು, ಈ ಭಟ್ರು ತಿನ್ಬೇಕು, ಇವು ಆಲೋಚನೆ ಮಾಡ್ತಾ ಇದ್ದ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಅಂತ ಕಳ್ಳ ಹೋದ.
ಮತ್ತೊಂದು
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಮತ್ತೊಂದು ಕಳ್ಳ ಹೋದ.
ಕಳ್ಳೆ ಹೋದ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಮತ್ತೊಂದು ಕಳ್ಳ ಹೋದ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಮತ್ತೊಂದು ಕಳ್ಳ ತಿಂದ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಮತ್ತೊಂದು ಕಳ್ಳ ಹೋದ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇನ್ನೊಬ್ಬ ಕಳ್ಳ ಹೋದ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಆತು, ಇನ್ನು ಕಳ್ಳ ಒಂದೇ ಉಳ್ದ.
ಇದಿಷ್ಟು ಕಳ್ಳರ ಹೊತ್ಕೊಂಡು ತಿನ್ಕೊಂಡು ರಾಕ್ಷಸ ನಡೆದ.
ಆಯ್ತು.
ಇವು ಮುಂದೆ ಒಂಬತ್ತು ಜನ ಯಾತ್ರೆ ಮಾಡ್ಕೊಂಡು ಆರಾಮ್ಸೆ ಮುಂಚೆ ಮನೆಗೆ ಬಂದ. ಹಾಗೆ ಭಟ್ರು ಹುಷಾರಿದ್ದು ನೋಡು, ಉಪಾಯದಲ್ಲಿ ಕಳ್ಳರನ್ನೆಲ್ಲ ತಿನ್ಕೊಂಡು ಹೋದ. ಈ ಒಂಬತ್ತು ಜನ ಆರಾಮ್ಸೆ ಯಾತ್ರೆ ಮುಂಚೆ ಬಂದ. ನಿಮಗೂ ಪ್ರಯತ್ನ ಮಾಡಿ ಇದೆಲ್ಲ ಮಾಡಿ. ಮತ್ತೆ ಇದೆಲ್ಲ ಮಾಡಿದ್ರೆ ಜಾದು ಅಲ್ಲ, ಇದು ಎಂಥದ್ದು ಏನೂ ಇಲ್ಲ, ಲೆಕ್ಕಿಲ್ಲ, ಏನಿಲ್ಲ. ನಿಮಗೂ ಮಾಡುವಂಥದ್ದಲ್ಲ, ನೀವು ವಿಚಾರ ಮಾಡಿ ಮಾಡಿ ಅಕ್ಕ, ಖುಷಿ ಪಡಿ. ಹಾಂ.